ನಿಗಮದ ನೌಕರರಿಗೆ ನಮಸ್ಕಾರ. ಕಾರಣ ಇಷ್ಟೇ, ಇವತ್ತು ಹುಬ್ಬಳ್ಳಿ ಗ್ರಾಮಾಂತರ ಘಟಕ 2ರ ಮುಂದೆ ನಾವೇನು ಮೀಟಿಂಗ್ ಮಾಡ್ತಾ ಇದ್ವಿ. 31-12-2024ರಂದು ಸಹೋದರ ಸಂಘಟನೆ ಆದಂಥ ಜಂಟಿ ಸಮಿತಿಯವರು ಮುಷ್ಕರ ಕರೆ ಕೊಟ್ಟಿದ್ದಾರೆ. ಆ ಉದ್ದೇಶಕ್ಕಾಗಿ ನಾವಿಲ್ಲಿ ಗೇಟ್ ಮೀಟಿಂಗ್ ಮಾಡ್ತಾ ಇದ್ವಿ. ಇಲ್ಲೆಲ್ಲ ನೌಕರರು ಏನು ಹೇಳ್ತಾರಂದ್ರೆ, ನಮಗೆ 4 ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಬೇಡ, ಸರ್ಕಾರ ಪ್ರಣಾಳಿಕೆ ಏನು ಕೊಟ್ಟಿದೆ ಆ ಪ್ರಣಾಳಿಕೆ ಪ್ರಕಾರ ಸರ್ಕಾರ ನಮ್ಗೆ ಕೊಡುತ್ತೆ ಅನ್ನೋ ನಂಬಿಕೆ ಇದೆ. ಆ ಉದ್ದೇಶದಿಂದ ನಾವು ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇಲ್ಲ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಆದರೆ ಜಂಟಿ ಸಮಿತಿಯವ್ರಿಗೆ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ನೌಕರ ಸರಿಸಮಾನ ನಮಗೆ ಸಂಬಳ ಸಿಕ್ಕರೆ ಅದರಲ್ಲಿ ಏನು ಲಾಸ್ ಆಗತ್ತೆ ಅನ್ನೋದು ನೌಕರ್ ತಿಳಿಸ್ಕೊಟ್ಟು ಮುಷ್ಕರಕ್ಕೆ ಹೋಗ್ಬೇಕಾಗಿತ್ತು.
ನಾ ಪರ್ಸ್ನಲ್ ಮಾತಾಡ್ಬೇಕು ಯಾರಿಲ್ಲ.
ಎಲ್ಲ ನಮ್ಮ ನೌಕರಿಗೆ ತಿಳಿಸ್ಕೊಟ್ಟು ಮುಷ್ಕರಕ್ಕೆ ಹೋಗ್ಬೇಕಾಗಿತ್ತು. ನೀವು ಹೇಳ್ತೀರಿ ನನ್ಗೆ 25% ಕೊಟ್ಟರೆ ಸರ್ಕಾರ ನೌಕರಿಗಿಂತ ಜಾಸ್ತಿ ಆಗತ್ತೆ ಅನ್ನೋ ಮಾತು ಹೇಳ್ತೀರಲ್ಲ, ತಮ್ಗೆ ಯಾವ ರೀತಿ ಜಾಸ್ತಿ ಆಗತ್ತಾ ಅದನ್ನೆಲ್ಲ ನೌಕರಿಗೆ ಹೇಳಿ ನೀವು ಯಾವ ರೀತಿ ಜಾಸ್ತಿ ಆಗತ್ತ. ಆಮೇಲೆ ಮೊನ್ನೆ ನಮ್ಮ ಹಿರಿಯ ಮುಖಂಡರು ಹೇಳ್ತಾರೆ, ಎಲ್ಲ ಸರ್ಕಾರಿ ನೌಕರಿಗಿಂತ ನಮ್ಮದು ಕಷ್ಟದ ಕೆಲಸ ಅಂತ ಹೇಳ್ತಾರೆ. ಅದೇ ಕಷ್ಟದ ಕೆಲಸಕ್ಕೆ ನಾವು ಕಷ್ಟದಂತ ಸಂಬಳ ತಗೋಬೇಕು ಅನ್ನೋದು ಇವ್ರಿಗೆಲ್ಲ ಗೊತ್ತಿಲ್ಲ. ಆದ ಕಾರಣದಿಂದ ನಮ್ಮ ಸ್ನೇಹಿತರು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾವು 4 ವರ್ಷ ಜಂಜಾಟ ಬೇಡ, ಮುಷ್ಕರ ಮಾಡೋದು, ವಜೆ ಆಗೋದು, ಮತ್ತು ಸಂಸ್ಥೆಗೆ ಲಾಸ್ ಮಾಡೋದು, ಪ್ರಯಾಣಿಕರಿಗೆ ತೊಂದರೆ ಮಾಡೋದು, ಸರ್ಕಾರಕ್ಕೆ ಮುಜುಗರ ಮಾಡೋದಂಥ ಕೆಲಸಗಳು ನಮಗೆ ಬೇಡ. ಆದ ಕಾರಣದಿಂದ ದಯವಿಟ್ಟು ನಾವು ಯಾರೂ ಮುಷ್ಕರಕ್ಕೆ ಹೋಗಲ್ಲ. ಅವತ್ತು ಯಥಾವತ್ತಾಗಿ 4 ನಿಗಮದ ನೌಕರರು 100ಕ್ಕೆ 100% ಗಾಡಿ ಓಡಿಸ್ತಾರೋ ನಂಬಿಕೆ ನಮಗಿದೆ. ಅದಕ್ಕಾಗಿ ದಯವಿಟ್ಟು ಸ್ನೇಹಿತರೆ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ, ನಿಮ್ಮ ಭವಿಷ್ಯಗಳು ನಿಮ್ಮ ಕೈಯಲ್ಲೇ. ಏನು ಹೆಚ್ಚು ಕಮ್ಮಿ ಅನಾಹುತ ಆದರೆ ಯಾರೂ ಬರಲ್ಲ. ಯಾಕಂದ್ರೆ ನಾನೊಬ್ಬ ವಜಾದ ನೌಕರ ಅನುಭವಿಸಿದ್ದೀನಿ. ಆ ಉದ್ದೇಶ ತಮ್ಗೆಲ್ಲರಿಗೂ ಹೇಳ್ತಾ ಇರೋದು. ಅರ್ಥ ಮಾಡ್ಕೊಂಡು ಅವತ್ತು ಎಲ್ಲರೂ ಕರ್ತವ್ಯಕ್ಕೆ ಹಾಜರಾಗಿ ಸಂಸ್ಥೆಗೆ ಒಂದು ಕೆಟ್ಟ ಹೆಸರು ತರಿಸೋದು ಬೇಡ. ಯಾಕಂದ್ರೆ ಶಕ್ತಿ ಯೋಜನೆಯಿಂದ ಅನೇಕ ಸಂಸ್ಥೆಗೆ ಲಾಭದಾಯಕ ಆಗ್ತಾ ಇದೆ. ಆದ್ರಿಂದ ನಾವೆಲ್ಲರೂ ಅವತ್ತು ಕರ್ತವ್ಯ ಮಾಡೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ ಬಂಧುಗಳೇ ಹಾಗೂ ಸ್ನೇಹಿತರೆ, ದಿನಾಂಕ 31-12-2024ರಂದು ಜಂಟಿ ಕ್ರಿಯೆ ನಮ್ಮ ಸಹೋದರ ಸಂಘಟನೆಯಾದಂಥ ಜಂಟಿ ಕ್ರಿಯಾ ಸಮಿತಿಯವರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಈ ಒಂದು ಮುಷ್ಕರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕೂಟದ ವತಿಯಿಂದ ಯಾವುದೇ ರೀತಿಯ ಬೆಂಬಲವನ್ನು ಕೊಡ್ತಾ ಇಲ್ಲ. ಕಾರಣ ಇಷ್ಟೇ, ಜಂಟಿ ಕ್ರಿಯಾ ಸಮಿತಿಯಿಂದ ಈ ಹಿಂದೆ ನಡೆದುಕೊಂಡು ಬಂದಂತೆ ಪ್ರತಿ ನಾಲ್ಕು ನಾಲ್ಕು ವರ್ಷಕ್ಕೊಂದುಗೋಸ್ಕರ ಮುಷ್ಕರಕ್ಕೆ ಕರೆ ಕೊಡ್ತಾರೆ.
ತಳಗಾರ ಬರ್ರಿ, ಅಲ್ಲಿ ನಿಲ್ಲು ಬದ್ಲಿ ತಳ ಬರ್ರಿ.
8, 10, 15% ತಗೊಂಡ್ಬರ್ತಾರೆ. ಇವತ್ತಿನ ದಿನ ನಮಗೆ ಮಾನ್ಯ ಕೇಂದ್ರ ಸರ್ಕಾರವು ಪ್ರಣಾಳಿಕೆಯಲ್ಲಿ ಸರಿ ಸಮಾನ ವೇತನವನ್ನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಸರ್ಕಾರದ ಮೇಲೆ ಅಪಾರವಾದಂಥ ವಿಶ್ವಾಸ ಇರುವ ಕಾರಣದಿಂದ ಪ್ರತಿ ನಾಲ್ಕು ನಾಲ್ಕು ವರ್ಷಕ್ಕೊಂದ್ಸರಿ ಮುಷ್ಕರ ಮಾಡೋ ಬದಲಾಗಿ 4 ತಿಂಗಳು ತಡವಾಗಾದ್ರೂ ಪರವಾಗಿಲ್ಲ, ನಾವು ಶಾಶ್ವತ ಪರಿಹಾರವನ್ನು ಪಡಿಬೇಕಂತ ನಾವು ಈ ದಿನ ಮುಷ್ಕರಕ್ಕೆ ಯಾವುದೇ ರೀತಿ ಬೆಂಬಲವನ್ನು ನೀಡ್ತಾ ಇಲ್ಲ. ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಮಗೆ ಸಂಪೂರ್ಣವಾದ ವಿಶ್ವಾಸವಿದೆ. ದಿನಾಂಕ 31-12-2024ರಂದು ವಾಹನಗಳು ಯಶಸ್ವಿಯಾಗಿ ಕಾರ್ಯಾಚರಣೆ ಆಗ್ತವೆ.
ಇದು ನಗರ ಸಾರಿಗೆ ಘಟಕ 1ರಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ವಾಹನಗಳು ಯಶಸ್ವಿಯಾಗಿ ಕಾರ್ಯಾಚರಣೆ ಆಗ್ತವೆ. ಸರ್ಕಾರಕ್ಕೆ ಯಾವುದೇ ರೀತಿ ಮುಜುಗರ ಆಗಲ್ಲ ಹಾಗೂ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ನಾವು ಒಂದು ಶಾಶ್ವತ ಪರಿಹಾರಕ್ಕೋಸ್ಕರ ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಈ ಕುರಿತಾಗಿ ನಮ್ಮ ರಾಜ್ಯ ಮುಖಂಡರಾದಂಥ ಕೃಷ್ಣ ಗುರುಗರವರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ಈ ನಗರ ಸಾರಿಗೆ ಘಟಕದ ಮುಂದೆ ಗೇಟ್ ಮೀಟಿಂಗ್ ಮಾಡುವ ಉದ್ದೇಶ ಏನಂದರೆ, ದಿನಾಂಕ 31-12-2024ರಂದು ಜಂಟಿ ಕ್ರಿಯಾ ಸಮಿತಿಯವರು ಒಂದು ಮುಷ್ಕರ ಕರೆ ಕೊಟ್ಟಿದ್ದಾರೆ. ಏನಂದರೆ, ನಮಗೆ ಅಗ್ರಿಮೆಂಟ್ ಮಾಡಬೇಕಂತ ಒಂದು ಕರೆ ಕೊಟ್ಟಿದ್ದಾರೆ. ಆ ಉದ್ದೇಶಕ್ಕಾಗಿ ನಮ್ಮ ನೌಕರರಿಗೆ ಒಂದು ವಿಷಯ ನಾವು ತಿಳ್ಸಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ಈ ಪ್ರತಿ 4 ವರ್ಷಗಳ ಮುಷ್ಕರ ಮಾಡೋದ್ರಿಂದ ನೌಕರ ವಜಾ, ಅಮಾನತು ಮತ್ತು ಪೊಲೀಸ್ ಪ್ರಕರಣ, ಇನ್ನುಳಿದ ಅನೇಕ ಪ್ರಕರಣಗಳು ಒಳಗೊಂಡಂತೆ ಇದೆಲ್ಲ ಬೇಡ. ಶಾಶ್ವತವಾಗಿ ನಮಗೆ ಏನು ಸರ್ಕಾರ ನೌಕರಿಗೆ ವೇತನ ಆಯೋಗ ಮಾದರಿಯಲ್ಲಿ ಸಂಬಳ ಕೊಡ್ತಾರಲ್ಲ, ಅದೇ ಮಾದರಿಯಲ್ಲಿ ನಮಗೂ ಸಂಬಳ ಬೇಕಂತ ನಮ್ಮ ಬೇಡಿಕೆ. ಆದ್ದರಿಂದ 31-12-2024ರಂದು ನಮ್ಮ ಒಕ್ಕೂಟದ ಪರವಾಗಿ ಯಾವುದೇ ರೀತಿ ಬೆಂಬಲ ಇರುವುದಿಲ್ಲ. ಮತ್ತು 4 ನಿಗಮಗಳಲ್ಲಿ ಸಂಪೂರ್ಣವಾಗಿ 100ಕ್ಕೆ 100% ಗಾಡಿ ಓಡ್ತಾ ಅನ್ನೋದು ನಮ್ಮ ನಂಬಿಕೆ ಇದೆ. ಅದಕ್ಕಾಗಿ ಸ್ನೇಹಿತರೆ, ನಿಮ್ಮ ಭವಿಷ್ಯವನ್ನು ನೀವು ಹಾಳು ಮಾಡ್ಕೋಬೇಡಿ. ಯಾಕಂದ್ರೆ ನಾವು ಒಂದು ಮಾತು ಹೇಳ್ತಾ ಇದ್ದೀನಿ, ಇಲ್ಲಿ ನಮ್ಮ ಸ್ನೇಹಿತರು ಒಂದು 3-4 ಜನ ಇದೀವಿ, ನಾವೆಲ್ಲ ವಜೆ ಆಗಿ ಬಂದವರು. ಆದರೆ ನಮ್ಮ ಕಷ್ಟ ಯಾರೂ ಕೇಳಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮಂಗೆ ನೀವು ಆಗಬೇಡಿ, ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ನಿಭಾಯಿಸಿ. ಮತ್ತು ನಾವು ಯಾರಿಗೂ ಒತ್ತಾಯ ಮಾಡಲ್ಲ, ನೀವು ಗಾಡಿ ತೆಗಿ ಯಾರಿಗೂ ಒತ್ತಾಯ ಮಾಡಲ್ಲ, ಅದು ನಿಮ್ಮ ಇಷ್ಟ. ಆದರೆ ನಾವು ಹೇಳ್ಬೇಕಾದ ಕರ್ತವ್ಯ ಹೇಳ್ತಾ ಇದ್ದೀವಿ. ನೀವು ನಿಲ್ಲಿಸೋ ಹಂಗಿದ್ರೆ ನಿಲ್ಲಿಸಿ, ನಮಗೇನು ತೊಂದರೆ ಇಲ್ಲ. ಆದರೆ ನಿಮ್ಮ ಭವಿಷ್ಯಗಳನ್ನು ನೀವು ರೂಪಿಸ್ಕೊಳ್ಳಿ. ಅದಕ್ಕಾಗಿ 4 ವರ್ಷಕ್ಕೊಮ್ಮೆ ಜಂಜಾಟ ಬೇಡ ಅನ್ನೋ ಉದ್ದೇಶದಿಂದ ಸರ್ಕಾರ ಚುನಾವಣೆ ಪೂರ್ವವಾಗಿ ಪ್ರಣಾಳಿಕೆಯಲ್ಲಿ ಕೊಟ್ಟಿದೆ. ಏನು, ಸರ್ಕಾರಿ ಸ್ವಾಮ್ಯದಲ್ಲಿರುವಂಥ ಸಾರಿಗೆ ಸಂಸ್ಥೆಗಳಿಗೆ ಸರ್ಕಾರಿ ನೌಕರರ ಸರಿಸಮಾನವಾದ ವೇತನವನ್ನು 4 ನಿಗಮದ ಆಯೋಗದಲ್ಲಿ ಮಂಡಿಸ್ತು ಅಂತ ಹೇಳಿದೆ. ಆದ ಕಾರಣದಿಂದ ದಯವಿಟ್ಟು ಸರ್ಕಾರ ಮೇಲೆ ನಂಬಿಕೆ ಇದೆ, ಆ ನಂಬಿಕೆನ ಸರ್ಕಾರ ಉಳಿಸ್ಕೊತದೆ ಅನ್ನೋದು ನಮಗೆ ಇದಿದೆ. ಆಮೇಲೆ ಪ್ರಯಾಣಿಕರಿಗೆ ತೊಂದರೆ ಕೊಡೋದು ಬೇಡ, ಸಂಸ್ಥೆಗೆ ಹಾನಿ ಮಾಡೋದು ಬೇಡ ಅನ್ನೋ ಉದ್ದೇಶ ನಮ್ದು ಇರೋದ್ರಿಂದ ದಯವಿಟ್ಟು ಎಲ್ಲ ಸ್ನೇಹಿತರಿಗೆ ಒಂದು ವಿನಂತಿ ಮಾಡ್ತೀನಿ. ಆವತ್ತು ನಿಮ್ಮ ಘಟಕಗಳಲ್ಲಿ ಬಂದು ವಾಹನಗಳನ್ನು ಚಲಾವಣೆ ಮಾಡಿ ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಕೊಡಬೇಡಿ. ಸರ್ಕಾರಕ್ಕೂ ಒಂದು ಕೆಟ್ಟ ಹೆಸರು ತರೋದು ಬೇಡ, ಆಮೇಲೆ ಸಂಸ್ಥೆಗೂ ಕೆಟ್ಟ ಹೆಸರು ತರೋದು ಬೇಡ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.